Hi students, welcome to Anu Educational Channel. 9ನೇ ತರಗತಿ ಹಿಂದಿ. ಈ ವಿಡಿಯೋದಲ್ಲಿ ನಾವು ಜೈ ಜೈ ಭಾರತ ಮಾತಾ ಪದ್ಯದ ಪ್ರಶ್ನೋತ್ತರ ಮತ್ತು ಕವಿ ಪರಿಚಯವನ್ನು ನೋಡೋಣ. ಮೊದಲನೆಯದಾಗಿ ಕವಿ ಪರಿಚಯ. ಕವಿ ಮೈಥಿಲಿ ಶರಣ್ ಗುಪ್ತಜಿ. ಇಲ್ಲಿ ಈ ಪದ್ಯವನ್ನು ಬರೆದಿರುವಂತಹ ಕವಿ ಮೈಥಿಲಿ ಶರಣ್ ಗುಪ್ತಜಿ. ಜನ್ಮ ವರ್ಷ, ಅವರು ಹುಟ್ಟಿದ ವರ್ಷ 1886, 1886. ಮರಣ ವರ್ಷ, ಅವರು ನಿಧನವಾದಂತಹ ವರ್ಷ 1964, 1964. ಜನ್ಮಸ್ಥಾನ್, ಅವರು ಹುಟ್ಟಿರುವಂತಹ ಸ್ಥಳ ಚಿರಗಾಂವ್, ಝಾನ್ಸಿ ಜಿಲ್ಲಾ, ಉತ್ತರ ಪ್ರದೇಶ್. ಅವರು ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯ ಚಿರಗಾಂವ್ನಲ್ಲಿ ಜನಿಸಿದ್ದಾರೆ. ಪಿತಾ, ಅವರ ತಂದೆಯ ಹೆಸರು ಶ್ರೀ ಶೇಠ್ ರಾಮಚರಣ್. ರಚನಾ, ಅವರು ರಚಿಸಿರುವಂತಹ ಕೃತಿಗಳನ್ನು ನೋಡೋಣ. ಪಂಚವಟಿ, ದಯದ್ರತ್ ವದ್, ರಂಗ್ ಕೆ ಭಂಗ್, ಭಾರತಿ ಭಾರತಿ, ಅನಗ್ ನಹುಷ್ ಆದಿ ಇವು ಅವರು ಬರೆದಿರುವಂತಹ ಕೃತಿಗಳಾಗಿದ್ದಾವೆ. ಸಾಹಿತ್ಯಿಕ ಗುರು, ಅವರ ಸಾಹಿತ್ಯಿಕ ಗುರುಗಳು ಮಹಾವೀರ್ ಪ್ರಸಾದ್ ದ್ವಿವೇದಿ. ಈಗ ನಾವು ಅವರಿಗೆ ದೊರಕಿರುವಂತಹ ಪುರಸ್ಕಾರಗಳನ್ನು ನೋಡೋಣ. ಪದ್ಮಭೂಷಣ್ ಮತ್ತು ಗಂಗಾ ಪ್ರಸಾದ್ ಪಾರಿತೋಷಕ್ ಇವು ಅವರು ತೆಗೆದುಕೊಂಡಿರುವಂತಹ ಪುರಸ್ಕಾರಗಳಾಗಿದ್ದಾವೆ. ಈಗ ನಾವು ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ್, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಪ್ರಶ್ನೆ ನಂಬರ್ 1, ಜೈ ಜೈ ಭಾರತ್ ಮಾತಾ ಕವಿತಾಕೆ ಕವಿ ಕೌನ್ ಹೈ? ಜೈ ಜೈ ಭಾರತ ಮಾತಾ ಕವಿತೆಯನ್ನು ಬರೆದಿರುವಂತಹ ಕವಿ ಯಾರು ಎಂದು ಕೇಳುತ್ತಿದ್ದಾರೆ. ಉತ್ತರ ನೋಡೋಣ. ಜೈ ಜೈ ಭಾರತ್ ಮಾತಾ ಕವಿತಾ ಕೆ ಕವಿ ಮೈಥಿಲಿ ಶರಣ್ ಗುಪ್ತ್ ಹೈ. ಪ್ರಶ್ನೆ ನಂಬರ್ 2, ಗುಪ್ತ ಜಿ ಕೋ ಕೌನ್ ಸಿ ಉಪಾಧಿ ಮಿಲಿ ಹೈ? ಮೈಥಿಲಿ ಶರಣ್ ಗುಪ್ತಜಿ ಅವರಿಗೆ ದೊರೆತಿರುವಂತಹ ಪುರಸ್ಕಾರಗಳನ್ನು ನಾವು ಬರೆಯಬೇಕು. ಗುಪ್ತ ಜಿ ಕೋ ಸಾಹಿತ್ಯಿಕ್ ಸೇವಾ ಕೆ ಸಮಾನಾರ್ಥ ಸನ್ 1961 ಇಸ್ವಿ ಮೇ ಪದ್ಮಭೂಷಣ್ ಉಪಾಧಿ ಮಿಲಿ ಹೈ. ಇಲ್ಲಿ ಸಾಹಿತ್ಯಿಕ ಸೇವೆಯ ಸಮಾನಾರ್ಥವಾಗಿ ಪದ್ಮವಿಭೂಷಣ ಉಪಾಧಿಯನ್ನು ನೀಡಲಾಗಿದೆ. ಪ್ರಶ್ನೆ ನಂಬರ್ 3, ಕವಿ ಕಿಸ್ ದೇವಿ ಕಿ ವಂದನ ಕರ್ ರಹೆ ಹೈ? ಕವಿ ಯಾವ ದೇವಿಯ ವಂದನೆಯನ್ನು ಮಾಡುತ್ತಿದ್ದಾರೆ ಅಥವಾ ಯಾವ ದೇವಿಗೆ ನಮಿಸುತ್ತಿದ್ದಾರೆ ಎಂದು ಇಲ್ಲಿ ಕೇಳಲಾಗಿದೆ. ಉತ್ತರ, ಕವಿ ಭಾರತ್ ಮಾತಾ ಕಿ ವಂದನ ಕರ್ ರಹೆ ಹೈ. ಕವಿಯು ಭಾರತ ಮಾತೆಯನ್ನು ವಂದಿಸುತ್ತಿದ್ದಾರೆ. ಪ್ರಶ್ನೆ ನಂಬರ್ 4, ಹಿಮಾಲಯ ರೂಪಿ ಹೃದಯ ಮೇ ಕ್ಯಾ ಭರಾ ಹೈ? ಹಿಮಾಲಯ ರೂಪದ ಹೃದಯದಲ್ಲಿ ಏನು ತುಂಬಿಕೊಂಡಿದೆ ಎಂದು ಕೇಳಲಾಗಿದೆ. ಉತ್ತರ, ಹಿಮಾಲಯ ರೂಪಿ ಹೃದಯ ಮೇ ಸ್ನೇಹ ಭರಾ ಹೈ. ಹಿಮಾಲಯ ರೂಪದ ಹೃದಯದಲ್ಲಿ ಸ್ನೇಹವು ತುಂಬಿಕೊಂಡಿದೆ. ಪ್ರಶ್ನೆ ನಂಬರ್ 5, ಪಾನಿ ಕೈಸೆ ಫೂಟ್ ಆತಾ ಹೈ? ನೀರು ಹೇಗೆ ಉದ್ಭವಿಸಿ ಬರುತ್ತದೆ? ಉತ್ತರ, ಪಾನಿ ಸೌ ಸೌ ಸ್ತ್ರೋತೋಂ ಸೆ ಬಹ ಬಹಕರ್ ಆತಾ ಹೈ. ನೀರು ನೂರಾರು ಕಡೆಯಿಂದ ಹರಿಹರಿದು ಬರುತ್ತಿದೆ.
ಪ್ರಶ್ನೆ ನಂಬರ್ 6, ಪಾನಿ ಮೇ ಕ್ಯಾ ಖಿಲೆ ಹೈ? ಅಂದರೆ ನೀರಿನಲ್ಲಿ ಏನು ಅರಳಿದ್ದಾವೆ? ಉತ್ತರ, ಪಾನಿ ಮೇ ಕಮಲ್ ಖಿಲೆ ಹೈ, ನೀರಿನಲ್ಲಿ ಕಮಲಗಳು ಅರಳಿದ್ದಾವೆ. ಪ್ರಶ್ನೆ ನಂಬರ್ 7, ಸುಂದರ್ ಭಾವ್ ಕಹಾ ಪಲೆ ಹೈ? ಸುಂದರ ಭಾವಗಳು ಎಲ್ಲಿ ಅರಳಿದ್ದಾವೆ? ಉತ್ತರ, ಭಾರತ್ ಮಾ ಕಿ ಧಾನಿ ಆಂಚಲ್ ಮೇ ಸುಂದರ್ ಭಾವ್ ಪಲೆ ಹೈ. ಭಾರತ ಮಾತೆಯಲ್ಲಿ ಸುಂದರ ಭಾವಗಳು ಅರಳಿದ್ದಾವೆ. दो तीन वाक्यों में उत्तर लिखिए. ಪ್ರಶ್ನೆ ನಂಬರ್ 1, ಹಿಮಾಲಯ ಕೆ ಬಾರೆ ಮೇ ಕವಿ ಕಿ ಭಾವನಾ ಕ್ಯಾ ಹೈ? ಹಿಮಾಲಯದ ಬಗ್ಗೆಯಾಗಿ ಕವಿಯು ಯಾವ ರೀತಿಯ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ ಎಂದು ಈಗ ನಾವು ಇಲ್ಲಿ ಬರೆಯಬೇಕು. ಉತ್ತರ, ಹಿಮಾಲಯ ಕೆ ಬಾರೆ ಮೇ ಕವಿ ಕಿ ಭಾವನಾ ಹೈ ಕಿ ಹಿಮಾಲಯ ಸುಂದರ್ ಔರ್ ವಿಶಾಲ್ ಹೈ, हिमालय के हृदय में स्नेह भरा है, हिमालय का हृदय विशाल है, यहाँ सबको सुख मिलता है. ಈಗ ನಾವು ಉತ್ತರದ ಅರ್ಥವನ್ನು ನೋಡೋಣ. ಹಿಮಾಲಯಕ್ಕೆ ಬಾರೆ ಮೇ ಕವಿ ಕಿ ಭಾವನಾ ಹೈ ಕಿ, ಹಿಮಾಲಯದ ಬಗ್ಗೆಯಾಗಿ ಕವಿಗೆ ಈ ರೀತಿಯಾದ ಭಾವನೆ ಇದೆ. ಹಿಮಾಲಯ ಸುಂದರ್ ಔರ್ ವಿಶಾಲ್ ಹೈ, ಹಿಮಾಲಯವು ಸುಂದರವಾಗಿದೆ ಮತ್ತು ವಿಶಾಲವಾಗಿದೆ. ಹಿಮಾಲಯಕ್ಕೆ ಹೃದಯ ಮೇ ಸ್ನೇಹ ಭರಾ ಹೈ, ಹಿಮಾಲಯದ ಹೃದಯದಲ್ಲಿ ಸ್ನೇಹವು ತುಂಬಿಕೊಂಡಿದೆ. ಹಿಮಾಲಯ ಕಾ ಹೃದಯ ವಿಶಾಲ್ ಹೈ, ಹಿಮಾಲಯದ ಹೃದಯವು ವಿಶಾಲವಾಗಿದೆ. ಜಹಾ ಸಬ್ಕೋ ಸುಖ ಮಿಲ್ತಾ ಹೈ, ಇಲ್ಲಿ ಎಲ್ಲರಿಗೂ ಸುಖವು ಸಿಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಪ್ರಶ್ನೆ ನಂಬರ್ 2, ದಿಲ್ ಮೇ ಆಗ್ ದಬಾ ಕರ್ ಕಾ ಮತ್ಲಬ್ ಕ್ಯಾ ಹೈ? ಹೃದಯದಲ್ಲಿ ಬೆಂಕಿಯನ್ನು ಅಡಗಿಸಿಕೊಳ್ಳುವುದು ಇದರ ಅರ್ಥವೇನು ಎಂದು ಕೇಳಲಾಗಿದೆ. ಉತ್ತರ, ದಿಲ್ ಮೇ ಆಗ್ ದಬಾ ಕರ್ ಕಾ ಮತ್ಲಬ್ ಹೈ ಕಿ ಅಪ್ನೆ ದಿಲ್ ಮೇ ಹಿ ಕಿತ್ನೆ ಹಿ ದುಃಖ ಬರೆ ಹೋತೆ ಹೈ, ಇಸ್ಲಿಯೇ ಕವಿ ಕಹತಾ ಹೈ ಕಿ ಅಪ್ನೆ ದಿಲ್ ಮೇ ದುಃಖ ಕಿ ಆಗ್ ಯಾನಿ ಆಗ್ ದುಃಖ ಕೆ ಸಮಾನ್ ಹೈ, ಉನ್ಹೆ ಮನ್ ಮೇ ಹಿ ರಖ್ ಕರ್ ಹಮೇ ಸುಖ ಶಾಂತಿ ಯಾನಿ ಭಾರತ್ ಮೇ ಸಬ್ ತರಹ ಹರಾ ಭರಾ ದೇತಾ ಹೈ. ಈಗ ಅರ್ಥವನ್ನು ನೋಡೋಣ. ದಿಲ್ ಮೇ ಆಗ್ ದಬಾಕರ್ ಕಾ ಮತ್ಲಬ್ ಹೈ ಕಿ, ಹೃದಯದಲ್ಲಿ ಬೆಂಕಿಯನ್ನು ಅಡಗಿಟ್ಟಿಸಿಕೊಳ್ಳುವುದು ಇದರ ಅರ್ಥ ಏನಾಗಿದೆ ಎಂದರೆ, ಅಪ್ನೆ ದಿಲ್ ಮೇ ಹಿ ಕಿತ್ನೆ ಹಿ ದುಃಖ ಬರೆ ಹೋತೆ ಹೈ, ನಮ್ಮ ಹೃದಯದಲ್ಲಿ ಎಷ್ಟೊಂದು ಕಷ್ಟಗಳು ತುಂಬಿಕೊಂಡಿರುತ್ತವೆ. ಇಸ್ಲಿಯೇ ಕವಿ ಕೆಹತಾ ಹೈ ಕಿ, ಇದರಿಂದಾಗಿ ಕವಿಯು ಈ ರೀತಿಯಾಗಿ ಹೇಳುತ್ತಿದ್ದಾರೆ, ಅಪ್ನೆ ದಿಲ್ ಮೇ ದುಃಖ ಕಿ ಆಗ್ ಯಾನಿ ಆಗ್ ದುಃಖ ಕೆ ಸಮಾನ್ ಹೈ. ಇಲ್ಲಿ ಹೃದಯದಲ್ಲಿರುವ ದುಃಖವನ್ನು ಕವಿಯು ಬೆಂಕಿಗೆ ಹೋಲಿಸಿದ್ದಾರೆ. उन्हें मन में ही रखकर हमें सुख शांति यानी भारत में सब तरह हरा भरा होता है. ಅಂದರೆ ಆ ದುಃಖವನ್ನು ನಾವು ಮನಸ್ಸಿನಲ್ಲಿ ಹಾಗೆ ಇಟ್ಟುಕೊಂಡು ಶಾಂತಿ ಸಹನೆಯಿಂದ ಇರಬೇಕು. ಯಾವ ರೀತಿ ಎಂದರೆ ಭಾರತದಲ್ಲಿ ಯಾವ ರೀತಿ ಎಲ್ಲ ಹಸಿರಿನಿಂದ ತುಂಬಿದೆಯೋ ಆ ರೀತಿ ಎಂದು ಇಲ್ಲಿ ಹೇಳಲಾಗುತ್ತಿದೆ. ಪ್ರಶ್ನೆ ನಂಬರ್ 3, ಕವಿ ಊಂಚಾ ಹಿಯಾ ಕ್ಯೂ कहते हैं? उत्तर, कवि ऊंचा हिया इसलिए कहते हैं कि हिमालय का शिखर बहुत ऊंचा है, इसके समान भारत माता का हृदय बहुत ऊंचा या श्रेष्ठ और विशाल है. ಇಲ್ಲಿ ಕವಿಯು ऊंचा हिया इसलिए कहते हैं कि हिमालय का शिखर बहुत ऊंचा है. ಹಿಮಾಲಯದ ಶಿಖರವು ಬಹಳ ಎತ್ತರವಾಗಿದೆ. इसके समान भारत माता का हृदय, ಇದೇ ರೀತಿಯಾಗಿ ಭಾರತ ಮಾತೆಯ ಹೃದಯವೂ ಕೂಡ बहुत ऊंचा है, ತುಂಬ ಎತ್ತರವಾಗಿದೆ ಮತ್ತು ಯಾ ಶ್ರೇಷ್ಠ ಔರ್ ವಿಶಾಲ್ ಹೈ ಎಂದು ಹೇಳುತ್ತಿದ್ದಾರೆ. ಶ್ರೇಷ್ಠವಾಗಿದೆ ಮತ್ತು ವಿಶಾಲವಾಗಿದೆ ಎಂಬ ಅರ್ಥವನ್ನು ಇಲ್ಲಿ ಕೊಡುತ್ತಿದೆ. ಪ್ರಶ್ನೆ ನಂಬರ್ 4, ಹಮೇ ಮಿಲ್ಜುಲ್ಕರ್ ಕೌನ್ಸಾ ಗಾನಾ ಗಾನಾ ಚಾಹಿಯೆ? ನಾವೆಲ್ಲರೂ ಒಟ್ಟಿಗೆ ಯಾವ ಹಾಡನ್ನು ಹಾಡಬೇಕಾಗಿದೆ? ಉತ್ತರ, हमें भारत माँ का यश का गाना गाना चाहिए। भारत में सब लोगों में एकता की भावना सदा रहे और इसी एकता में हमें आपस में मिलकर भारत माता की यश का कीर्ति का गाना गाना चाहिए। ಈಗ ನಾವು ಉತ್ತರದ ಅರ್ಥವನ್ನು ನೋಡೋಣ. ಹಮೇ ಭಾರತ್ ಮಾತಾ ಕಾ ಯಶ್ ಕಾ ಗಾನಾ ಗಾನಾ ಚಾಹಿಯೆ. ನಾವು ಭಾರತ ಮಾತೆಯ ಯಶಸ್ಸಿನ ಹಾಡನ್ನು ಹಾಡಬೇಕಾಗಿದೆ. ಭಾರತ್ ಮೇ ಸಬ್ ಲೋಗೋ ಮೇ ಏಕತಾ ಕಿ ಭಾವನಾ ಸದಾ ರಹೆ. ಭಾರತದ ಎಲ್ಲ ಜನರಲ್ಲಿ ಏಕತೆಯ ಭಾವನೆಯು ಸದಾ ಇರಬೇಕು. ಔರ್ ಇಸಿ ಏಕತಾ ಸೆ ಹಮ್ ಆಪಸ್ ಮೇ ಮಿಲ್ಕರ್, ಮತ್ತು ಇದೇ ಏಕತೆಯಿಂದ ನಾವೆಲ್ಲರೂ ಸೇರಿಕೊಂಡು ಭಾರತ್ ಮಾತಾ ಕಿ ಯಶ್ ಕಿ, ಭಾರತ ಮಾತೆಯ ಯಶಸ್ಸಿನ ಕೀರ್ತಿ ಕಾ ಗಾನ ಗಾನಾ ಚಾಹಿಯೆ, ಕೀರ್ತಿಯ ಹಾಡನ್ನು ಹಾಡಬೇಕಾಗಿದೆ ಎಂದು ಇಲ್ಲಿ ಹೇಳಲಾಗಿದೆ. ಪ್ರಶ್ನೆ ನಂಬರ್ 3, ಖಾಲಿ ಸ್ಥಾನ್ ಭರಿಯೆ. ಮೊದಲನೇ ಪ್ರಶ್ನೆ, ಭಾರತ್ ಕಾ ಹಿಲಾ ಡ್ಯಾಶ್ ಹೈ. ಇಲ್ಲಿ ಭಾರತ್ ಕಾ ಹಿಲಾ ಯಾವ ರೀತಿ ಇದೆ ಎಂದು ನಾವು ಬರೆಯಬೇಕು. ಭಾರತ್ ಕಾ ಹಿಲಾ ಊಂಚಾ ಹೈ ಅಂದರೆ ಭಾರತದ ಶಿಖರವು ಎತ್ತರವಾಗಿದೆ. ಎರಡನೇ ಪ್ರಶ್ನೆ, ದಿಲ್ ಮೇ ಡ್ಯಾಶ್ ದಬಾಕರ್ ರಖ್ತಾ ಹಮ್ಕೋ ಡ್ಯಾಶ್. ದಿಲ್ ಮೇ ಆಗ್ ದಬಾಕರ್ ರಖ್ತಾ ಹಮ್ಕೋ ಹರಾ ಭರಾ. ಪ್ರಶ್ನೆ ನಂಬರ್ 3, ಡ್ಯಾಶ್ ಚಿರಕಾಲ್ ರಹೆ. ಚಂದ್ರ ಸೂರ್ಯ ಚಿರಕಾಲ್ ರಹೆ ಎಂದು ಬರೆಯಲಾಗಿದೆ. ಪ್ರಶ್ನೆ ನಂಬರ್ 4, ನಮೂನೆಗೆ ಅನುಸಾರ ತುಕಾಂತ್ ಶಬ್ದ ಲಿಖಿಯೆ. ಇಲ್ಲಿ ತುಕಾಂತ್ ಶಬ್ದ ಎಂದರೆ ಪ್ರಾಸಪದಗಳು. ಉದಾಹರಣ್ ಸ್ನೇಹ ಭರ ಹರಾ ಭರ ಎಂದು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಆತ, ಆತ ಇದರ ಪ್ರಾಸಪದ ಮಾತ. ಎರಡನೇ ಪ್ರಶ್ನೆ ಪಲೆ, ಇದರ ಪ್ರಾಸಪದ ಫಲೆ ಆಗಿದೆ. ಮೂರನೇ ಪ್ರಶ್ನೆ ನಾತ, ನಾತ ಇದರ ಪ್ರಾಸಪದ ಮಾತ ಎಂದು ನಾವು ಬರೆದಿದ್ದೇವೆ. ನೀವು ಪದ್ಯದಲ್ಲಿನ ಬೇರೆ ಬೇರೆ ಪ್ರಾಸಪದಗಳನ್ನು ಬೇಕಾದರೂ ಇಲ್ಲಿ ಬರೆಯಬಹುದು. ಪ್ರಶ್ನೆ ನಂಬರ್ 5, ಕವಿತಾ ಮೇ ಬೆಹ ಬೆಹಕರ್ ಪಾನಿ ಆತಾ का प्रयोग हुआ है, उसी प्रकार निम्नलिखित शब्दों में से सही शब्द चुनकर वाक्य पूर्ण कीजिए. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ದ್ವಿರುಕ್ತಿಗಳನ್ನು ಕೊಡಲಾಗಿದೆ. ಈ ದ್ವಿರುಕ್ತಿಗಳನ್ನು ನಾವು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಗಿರ್ ಗಿರ್ಕರ್, ಮಿಟ್ ಮಿಟ್ಕರ್, ಸುನ್ ಸುನ್ಕರ್, ದೇಖ್ ದೇಖ್ ಕರ್ ಎಂದು ಕೊಟ್ಟಿದ್ದಾರೆ. ಗಿರ್ ಗಿರ್ಕರ್ ಎಂದರೆ ಬೀಳು ಬೀಳುತ್ತಾ, ಮಿಟ್ ಮಿಟ್ಕರ್ ಎಂದರೆ ಕರಗಿ ಹೋಗುವುದು. ಸುನ್ ಸುನ್ಕರ್ ಕೇಳು ಕೇಳುತ್ತಾ ಎಂದು ಆಗುತ್ತದೆ. ದೇಖ್ ದೇಖ್ ಕರ್ ಎಂದರೆ ನೋಡು ನೋಡುತ್ತಾ. ಪ್ರಶ್ನೆ ನಂಬರ್ 1ನ್ನು ನೋಡೋಣ. ಬಾಲಕ್ ಡ್ಯಾಶ್ ಸೀಖ್ತಾ ಹೈ. ಬಾಲಕ್ ದೇಖ್ ದೇಖ್ ಕರ್ ಸೀಖ್ತಾ ಹೈ ಅಂದರೆ ಬಾಲಕರು ನೋಡು ನೋಡುತ್ತಾ ಕಲಿಯುತ್ತಾರೆ. ಪ್ರಶ್ನೆ ನಂಬರ್ 2, ಭಾಷಾ ಡ್ಯಾಶ್ ಬೋಲಿ ಜಾತಿ ಹೈ. ಭಾಷಾ ಸುನ್ ಸುನ್ಕರ್ ಬೋಲಿ ಜಾತಿ ಹೈ. ಭಾಷೆಯನ್ನು ನಾವು ಕೇಳಿ ಕೇಳಿಸುತ್ತಾ ಮಾತನಾಡುತ್ತೇವೆ. ಪ್ರಶ್ನೆ ನಂಬರ್ 3, ಮೇಘ ಡ್ಯಾಶ್ ಬರಸ್ತೆ ಹೈ. ಮೇಘ ಮಿಟ್ ಮಿಟ್ ಕರ್ ಬರಸ್ತೆ ಹೈ ಅಂದರೆ ಮೋಡಗಳು ಕರಗಿ ಕರಗಿ ಹರಿಯುತ್ತವೆ. ಪ್ರಶ್ನೆ ನಂಬರ್ 4, ಬಚ್ಚ ಡ್ಯಾಶ್ ಚಲ್ತಾ ಹೈ. ಬಚ್ಚ ಗಿರ್ ಗಿರ್ ಕರ್ ಚಲ್ತಾ ಹೈ ಅಂದರೆ ಮಗುವು ಬೀಳು ಬೀಳುತ್ತಾ ನಡೆಯುತ್ತದೆ. ಪ್ರಶ್ನೆ ನಂಬರ್ 6, ಇಸ್ ಕವಿತಾ ಕಿ ಪ್ರಥಮ್ 8 ಪಂಕ್ತಿಯೋಂ ಕೋ ಕಂಠಸ್ಥ ಕೀಜಿಯೆ. ಇಲ್ಲಿ ಈ ಕವಿತೆಯನ್ನು ಕಂಠಸ್ಥ ಮಾಡಲು ಹೇಳಲಾಗಿದೆ. ಮೊದಲನೆಯ 8 ಸಾಲುಗಳನ್ನು ಇಲ್ಲಿ ನೀವು ಕಂಠಸ್ಥ ಮಾಡಬೇಕು. ಪ್ರಶ್ನೆ ನಂಬರ್ 7, ಅನುರೂಪತ. ಈಗ ನಾವು ಅನುರೂಪತೆಯನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಸಾಗರ್ ವಿಶಾಲ್ ಹಿಮಾಲಯ್ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಸಾಗರವು ವಿಶಾಲವಾಗಿರುತ್ತದೆ, ಹಿಮಾಲಯವು ಎತ್ತರವಾಗಿರುತ್ತದೆ. ಆದ್ದರಿಂದ ಹಿಮಾಲಯ್ ಊಂಚಾ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಅಂಧಕಾರ್ ಅಂಧೇರಾ ಪವಿತ್ರ ಡ್ಯಾಶ್. ಅಂಧಕಾರ್ ಎಂದರೆ ಅಲ್ಲಿ ಅರ್ಥವನ್ನ ಅಂಧೇರ ಎಂದು ಕೊಡಲಾಗಿದೆ. ಪವಿತ್ರ ಈ ಪದದ ಇನ್ನೊಂದು ಅರ್ಥವನ್ನು ನಾವು ಬರೆಯಬೇಕು. ಪಾವನ್ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 3, ಆಮ್ ಧರತಿ ಕಮಲ್ ಡ್ಯಾಶ್ ಅಂದರೆ ಮಾವಿನ ಮರ ಅಥವಾ ಮಾವಿನ ಹಣ್ಣುಗಳು ಭೂಮಿಯ ಮೇಲೆ ಬಿಡುತ್ತವೆ. ಕಮಲ್ ಡ್ಯಾಶ್ ಎಂದು ಕೊಡಲಾಗಿದೆ. ಕಮಲವು ನೀರಿನಲ್ಲಿ ಅರಳುತ್ತದೆ. ಆದ್ದರಿಂದ ನಾವು ಪಾನಿ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 4, ಸೂರ್ಯ ಸೂರಜ್ ಚಂದ್ರ ಡ್ಯಾಶ್. ಸೂರ್ಯನಿಗೆ ಸೂರಜ್ ಎಂದು ಕರೆಯಲಾಗುತ್ತದೆ. ಚಂದ್ರನ ಇನ್ನೊಂದು ಹೆಸರನ್ನು ನಾವು ಬರೆಯಬೇಕು. ಚಂದ್ರ ಚಾಂದ್ ಎಂದು ಕೂಡ ಕರೆಯಲಾಗುತ್ತದೆ. ಆದ್ದರಿಂದ ನಾವು ಚಾಂದ್ ಎಂದು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಜೈ ಜೈ ಭಾರತ ಮಾತಾ ಪದ್ಯದ ಕವಿಕೃತಿ ಪರಿಚಯ ಮತ್ತು ಎಲ್ಲ ಪ್ರಶ್ನೋತ್ತರಗಳನ್ನು ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಗುಲಾಬ್ ಸಿಂಗ್ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ಉತ್ತರಿಸೋಣ. 9ನೇ ತರಗತಿ ಹಿಂದಿಯ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನಮ್ಮ ಚಾನೆಲ್ನಲ್ಲಿ ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳನ್ನು ನೋಡಲು 9ನೇ ತರಗತಿ ಹಿಂದಿ ಭಾಗ 1 ಈ ಪ್ಲೇಲಿಸ್ಟನ್ನು ನೋಡಿ. ಇಲ್ಲಿ ಮೊದಲನೇ ಸೆಮಿಸ್ಟರ್ನ ಪಾಠಗಳನ್ನು 9ನೇ ತರಗತಿ ಹಿಂದಿ ಭಾಗ 1 ಎಂದು ಕೊಡಲಾಗಿದೆ. ಇದರಲ್ಲಿ ನೀವು ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿಕೊಳ್ಳಬಹುದು.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.